ಪ್ರತಿದಿನ ದೇವರ ವಾಕ್ಯ.
ಪೇತ್ರನು ಬರೆದಂಥ ಮೊದಲನೆಯ ಪತ್ರಿಕೆ 5ನೇ ಅಧ್ಯಾಯ 8ನೇ ವಾಕ್ಯ, ಸ್ವಸ್ಥಚಿತ್ತರಾಗಿರಿ, ಎಚ್ಚರವಾಗಿರ್ರಿ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೇತ್ರನು ನಾವು ಸೈತಾನನ ವಿಷಯದಲ್ಲಿ ಎಚ್ಚರಿಕೆಯಿಂದ ಯಾವ ರೀತಿಯಾಗಿ ಜೀವಿಸಬೇಕು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ಸ್ವಸ್ಥಚಿತ್ತರಾಗಿರಿ, ಎಚ್ಚರವಾಗಿರಿ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ ಎಂಬುದಾಗಿ. ಅಂದರೆ ಸೈತಾನನನ್ನ ಎದುರಿಸುವುದಕ್ಕೆ ಅನೇಕ ವಿಷಯಗಳಿದೆ, ಅವನ ಕ್ರಿಯೆಗಳನ್ನು ಅಡಗಿಸುವುದಕ್ಕೆ ಅನೇಕ ಕಾರ್ಯಗಳನ್ನು ನಾವು ಮಾಡುತ್ತಾ ಇದ್ದೇವೆ. ಅದರಲ್ಲಿ ಪ್ರಾರ್ಥನೆಯಾಗಿರಬಹುದು, ಸ್ತುತಿಯಾಗಿರಬಹುದು, ವಾಕ್ಯಗಳನ್ನು ಅನುಸರಿಸಿ ನಡೆಯುವುದಾಗಿರಬಹುದು. ಈ ರೀತಿಯಾಗಿ ಅನೇಕ ಕಾರ್ಯಗಳನ್ನು ಮಾಡಿ ಸೈತಾನನನ್ನ ಎದುರಿಸುತ್ತಾ ಅವನ ಕ್ರಿಯೆಗಳ ಮೇಲೆ ಜಯ ಹೊಂದಿದವರಾಗಿ ನಡೆಯುತ್ತಾ ಇದ್ದೇವೆ. ಅದರಲ್ಲಿ ಬಹಳ ಮುಖ್ಯವಾದಂಥ ಎರಡು ಕಾರ್ಯಗಳನ್ನು ಇಲ್ಲಿ ಹೇಳುತ್ತಾ ಇದ್ದಾನೆ. ಮೊದಲನೆಯದಾಗಿ ಸ್ವಸ್ಥಚಿತ್ತರಾಗಿರಿ ಎಂಬುದಾಗಿ. ಅಂದರೆ ಗೊಂದಲಗಳಿಗೆ ಅವಕಾಶವನ್ನ ಕೊಡದೆ, ಬೇಡದೇ ಇರುವಂತಹ ವಿಷಯಗಳಿಗೆ ಜೀವಿತದಲ್ಲಿ ಆಸ್ಪದವನ್ನ ಕೊಡದೆ, ನಿಮ್ಮ ಜೀವಿತದಲ್ಲಿರುವಂತಹ ಕರ್ತನ ಚಿತ್ತವೇನು, ಕರ್ತನ ಆಗ್ರಹ ಏನು ಅದನ್ನು ತಿಳಿದು ಸ್ಪಷ್ಟತೆ ಉಳ್ಳವರಾಗಿ ಸ್ವಸ್ಥ ಚಿತ್ತದಿಂದ ಕಾರ್ಯಗಳನ್ನು ಮಾಡುವಾಗ ಅಲ್ಲಿ ಸೈತಾನನು ಹುಟ್ಟಿಸುವಂತ ಯಾವುದೇ ಸಂದೇಹಗಳಿಗೂ, ಯಾವುದೇ ಇರುಳಿನ ಕ್ರಿಯೆಗಳಿಗೂ, ಅಡ್ಡ ದಾರಿಗಳಿಗೂ ಆಸ್ಪದವಿಲ್ಲದೆ ನಾವು ಅವನನ್ನು ಸುಲಭವಾಗಿ ಜಯಿಸಬಹುದು. ಹಾಗೆ ಎರಡನೆಯದಾಗಿ ಎಚ್ಚರವಾಗಿರ್ರಿ ಎಂಬುದಾಗಿ. ಅಂದ್ರೆ ನಾವು ಏನನ್ನ ಮಾಡುತ್ತಾ ಇದ್ದರೂ ಕೂಡ ಎಚ್ಚರವಾಗಿದ್ದು ದೇವರಿಗೆ ವಿರೋಧವಾದಂಥ ಕಾರ್ಯಗಳು ಒಳಗೆ ಬರುವಾಗ ಅಥವಾ ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ ಗೊಂದಲಗಳನ್ನು ಎಬ್ಬಿಸುವುದಕ್ಕೆ ಬರುವಂಥ ಮಾತುಗಳು, ವರ್ತನೆಗಳು, ವ್ಯಕ್ತಿಗಳು ಇದೆಲ್ಲವನ್ನು ಕೂಡ ಗಮನಿಸಿ ನೋಡಿ ಎಚ್ಚರವಾಗಿ ನಾವು ನಡೆದುಕೊಳ್ಳುವುದಾದರೆ ನುಂಗುವಂತೆ ತಿರುಗುತ್ತಾ ಇರುವಂಥ ಸೈತಾನ್ನಿಂದ ತಪ್ಪಿಸಿಕೊಳ್ಳಬಹುದು. ಅವನ ಕ್ರಿಯೆಗಳನ್ನು ನಾಶ ಮಾಡಿ ಅವನ ಮೇಲೆ ಪೂರ್ಣ ಜಯವನ್ನ ಹೊಂದಬಹುದು. ಅನೇಕರು ಈ ದಿವಸಗಳಲ್ಲಿ ಎಚ್ಚರವಾಗಿರಬೇಕು ಎಂಬುದನ್ನ ಮರೆತು ಬಿಟ್ಟು ನಾವು ದೇವರ ಮಾರ್ಗದಲ್ಲೇ ನಡೆಯುತ್ತಾ ಇದ್ದೇವಲ್ಲ, ಆತನ ಚಿತ್ತಾನುಸಾರವಾಗಿಯೇ ಜೀವಿಸುತ್ತಾ ಇದ್ದೇವಲ್ಲ, ಮತ್ತ್ಯಾಕೆ ಈ ರೀತಿ ಸಂಭವಿಸಿತು, ಮತ್ತ್ಯಾಕೆ ದೇವರು ಈ ವಿಷಯವನ್ನ ತಡೆ ಮಾಡಲಿಲ್ಲ, ನಾವು ಮಾಡುವುದಕ್ಕೆ ಹೋಗುವಾಗ ದೇವರು ಯಾಕೆ ನಿಲ್ಲಿಸಲಿಲ್ಲ ಎಂಬುದಾಗಿ ಅನೇಕ ಕಾರ್ಯಗಳನ್ನು ಹೇಳುತ್ತಾರೆ. ನೀವು ಎಚ್ಚರವಾಗಿಲ್ಲದೆ ನೀವು ಅಸಡ್ಡೆ ಮಾಡಿ ಬಿಟ್ಟಂತ ವಿಷಯಗಳೇ ಈ ದಿವಸಗಳಲ್ಲಿ ನಿಮಗೆ ಕೊರತೆಯನ್ನುಂಟು ಮಾಡುವಂತೆ, ನಿಮಗೆ ತಡೆಯನ್ನುಂಟು ಮಾಡುವಂತೆ ಕಾರ್ಯಗಳನ್ನು ಮಾಡುತ್ತಾ ಇರುವಂಥದ್ದು. ಆದ್ದರಿಂದ ಎಚ್ಚರ ತಪ್ಪಿದ್ದನ್ನು ಕ್ಷಮಿಸಿರಿ ದೇವರೇ ಎಂಬುದಾಗಿ ದೇವರ ಕರಗಳಲ್ಲಿ ಜೀವಿತವನ್ನು ಸಮರ್ಪಿಸಿರಿ. ಎಚ್ಚರವಾಗಿ ನಡೆಯುವುದಕ್ಕೆ ಈ ದಿವಸದಿಂದ ತೀರ್ಮಾನ ಮಾಡಿರಿ. ದೇವರ ಮಾರ್ಗದಲ್ಲಿ ನಡೆಯುವಾಗ ಕೂಡ ಬಹಳ ಗಮನವುಳ್ಳವರಾಗಿ ದೇವರಿಗೆ ಇಷ್ಟ ಇಲ್ಲದಿರುವಂಥ ಕಾರ್ಯಗಳು, ಇಷ್ಟ ಇಲ್ಲದಿರುವಂಥ ಆಲೋಚನೆಗಳು, ಮಾತುಗಳು ಇದ್ಯಾವುದು ಕೂಡ ಒಳಗೆ ಬರದೇ ಇರುವಂತೆ ಗಮನವಾಗಿ ನೀವು ನಡೆಯುವುದಾದರೆ ಖಂಡಿತವಾಗಿ ಸುಲಭವಾಗಿ ಜಯಗಳನ್ನು ಹೊಂದಬಹುದು. ಕರ್ತ ನಿಮಗಾಗಿ ಇಟ್ಟಿರುವಂಥ ಆಶೀರ್ವಾದದ ಪೂರ್ಣತೆಯನ್ನು ನಿಶ್ಚಯವಾಗಿ ಸ್ವತಂತ್ರಿಸಿಕೊಳ್ಳಬಹುದು. ಆ ರೀತಿಯಾಗಿ ದೇವರ ಕರಗಳಲ್ಲಿ ಸಮರ್ಪಿಸಿ ಸ್ವಸ್ಥಚಿತ್ತರಾಗಿ ಎಚ್ಚರಿಕೆಯಿಂದ, ನಂಬಿಕೆಯಿಂದ, ದೃಢತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಮಗೆ ಸ್ಪಷ್ಟವಾಗಿ ಎಚ್ಚರಿಸಿರುವ ಹಾಗೆ ಸ್ವಸ್ಥಚಿತ್ತರಾಗಿ ಎಚ್ಚರಿಕೆಯಾಗಿ ನಾವು ಇರುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಶತ್ರುವಾಗಿರುವಂಥ ಸೈತಾನನ ಎಲ್ಲ ಉರುಳುಗಳು, ಎಲ್ಲ ಕುತಂತ್ರಗಳು, ಅವನೆಲ್ಲ ಕ್ರಿಯೆಗಳು ಲಯವಾಗಿ ಹೋಗುವಂತೆ, ಅವುಗಳ ಮೇಲೆ ನಾವು ಜಯಶಾಲಿಗಳಾಗುವಂತೆ ಪ್ರತಿಯೊಬ್ಬೊಬ್ಬರನ್ನ ಬಲಪಡಿಸು, ಆಶೀರ್ವದಿಸು ಕರ್ತನೆ. ಶತ್ರುವಿನ ಕ್ರಿಯೆಗಳು ಲಯವಾಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ತಡೆಗಳು ಮುರಿಯಲಿ ಅಪ್ಪ. ನಿನ್ನ ಮಕ್ಕಳಿಗೆ ಸ್ವಸ್ಥ ಚಿತ್ತವನ್ನು ಅನುಗ್ರಹಿಸು, ದೃಢವಾದಂಥ ಮನಸ್ಸನ್ನು ಅನುಗ್ರಹಿಸು, ಎಚ್ಚರವಾಗಿದ್ದು ಜೀವಿಸುವಂತೆ ಆ ಜ್ಞಾನ ವಿವೇಕಗಳನ್ನು ದಯಪಾಲಿಸು ಕರ್ತನೆ. ನೀನು ಬಲಪಡಿಸುತ್ತಿರುವುದಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ಅಪ್ಪ, ನಿನ್ನ ಮಕ್ಕಳ ಜೀವಿತದಲ್ಲಿ ನೀನು ನುಡಿದಿರುವಂಥ ಆಶೀರ್ವಾದಗಳು ಈ ದಿವಸಗಳಲ್ಲಿ ಪರಿಪೂರ್ಣತೆಗೆ ಬರಲಿ. ನಿನ್ನ ಮಕ್ಕಳು ಪ್ರಾರ್ಥಿಸ್ತಾ ಇರುವಂಥ ವಿಷಯಗಳಲ್ಲಿ ಜಯವನ್ನು ಅನುಗ್ರಹಿಸು, ಮಾನಿಸು ಕರ್ತನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.